ಮುಸ್ಲಿಂ ಧರ್ಮಗುರುಗಳ ಸಮಾವೇಶದಲ್ಲಿ ಐಎಸ್ ನಂಟು ಇದೆಯಾ ಅನ್ನುವಂತಹ ಪ್ರಶ್ನೆ ವ್ಯಕ್ತವಾಗ್ತಾ ಇದೆ. ಈ ಬಗ್ಗೆ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಯತ್ನಾಳ್ ಆರೋಪಕ್ಕೆ ಮುಸ್ಲಿಂ ಧರ್ಮಗುರು ಆಕ್ರೋಶ ಹೊರಪಡಿಸಿದ್ದಾರೆ. ಸಮಾವೇಶದಲ್ಲಿ ಐಎಸ್ ನಂಟು ಇದ್ದವರು ಭಾಗವಹಿಸಿಲ್ಲ. ಧರ್ಮಗುರು ಸೈಯದ್ ತಾಜುದ್ದೀನ್ ಖಾದ್ರಿ ಸ್ಪಷ್ಟನೆ ಕೊಟ್ಟಿದ್ದಾರೆ. ಭಾಷಾಪಿರ ದರ್ಗದ ಧರ್ಮಗುರು ಸೈಯದ್ ತಾಜುದ್ದೀನ್ ಖಾದ್ರಿ ಎಸ್ ಮುಸ್ಲಿಂ ಧರ್ಮಗುರುಗಳ ಸಮಾವೇಶದಲ್ಲಿ ಐಎಸ್ ಉಗ್ರರ ಜೊತೆಗೆ ನಂಟು ಇದ್ದವರು ಭಾಗವಹಿಸಿಲ್ಲ ಎಂದು ಭಾಷಾಪೀರ ದರ್ಗದ ಧರ್ಮಗುರು ಸೈಯದ್ ತಾಜುದ್ದೀನ್ ಖಾದ್ರಿ ಸ್ಪಷ್ಟನೆ ನೀಡಿದ್ದಾರೆ. ಶಾಸಕ ಬಸವರಾಜ್ ಪಾಟೀಲ್ ಯತ್ನಾಳ್ ಅವರ ಆರೋಪಕ್ಕೆ ಪ್ರತ್ಯುತ್ತರ ನೀಡಿರುವ ಅವರು, ಮುಸ್ಲಿಂ ಧರ್ಮಗುರುಗಳ ಸಮಾವೇಶಕ್ಕೆ 150ಕ್ಕೂ ಸೂಫಿಗಳಿಗೆ ಆಹ್ವಾನ ನೀಡಲಾಗಿತ್ತು. 100ಕ್ಕೂ ಹೆಚ್ಚು ಧರ್ಮಗುರುಗಳು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ರು. ಇದರಲ್ಲಿ ಯಾರೊಬ್ಬರು ಐಎಸ್ ಉಗ್ರರ ಜೊತೆಗೆ ನಂಟು ಇದ್ದವರು ಇಲ್ಲ. ಬಸವರಾಜ್ ಪಾಟೀಲ್ ಯತ್ನಾಳ್ರು ಉಗ್ರರ ಜೊತೆಗಿನ ನಂಟು ಇದ್ದವರ ಹೆಸರನ್ನ ಬಹಿರಂಗಪಡಿಸಲಿ ಎಂದು ತಾಕೀತು ಮಾಡಿದ್ದಾರೆ.
ನವೆಂಬರು 21, 22, 23, 24ಕ್ಕೆ ಒಂದು ಸರ್ವಧರ್ಮ ಸಮ್ಮೇಳನ ಮಾಡಿದ್ವಿ. ಅದರಾಗ ಎಲ್ಲ ಧರ್ಮದ ಗುರುಗಳು ಇದರಾಗ ಭಾಗವಹಿಸಿದರು. 3000 ಮಠ ಜಗದ್ಗುರು ಸ್ವಾಮೀಜಿಯವರು, ಚರ್ಚ್ ಫಾದರು, ಸಿಖ್ ಧರ್ಮಗುರು, ನಾನು, ಅನೇಕ ಹಿಂದೂ ಮುಸಲ್ಮಾನ್ ಅದರಾಗ ಭಾಗವಹಿಸಿದರು. ತನ್ನ ನಂತರ 24ನೇ ತಾರೀಕು ಆದ ನಂತರ ನವಂಬರ್ 10 ದಿವಸ ಬಿಟ್ಟು ಇದು ಮುಸ್ಲಿಂ ಸಮ್ಮೇಳನ ಇಟ್ಕೊಂಡಿದ್ವಿ. ಈ ಸಮ್ಮೇಳನ್ಯಾಗ ನಾವು ಕರ್ನಾಟಕ, ಆಂಧ್ರ, ತಮಿಳುನಾಡು, ತೆಲಂಗಾಣ, ಮಹಾರಾಷ್ಟ್ರ 5 ರಾಜ್ಯಗಳಿಂದ ಯಾರು ದರ್ಗಾದ ಪೀಠಾಧೀಶರು, ನಾವು ಅದ್ರ ಸಜ್ಜಾದ ನಶೀನ್ ಅಂತ ಹೇಳ್ತೀವಿ, ಆ ಪೀಠಾಧೀಶರಿಗೆ ಕರೆದಿದ್ವಿ. ಅದರಾಗ ನಾವು ಚೀಫ್ ಮಿನಿಸ್ಟರ್ಗೆ ಆಮಂತ್ರಣ ಕೊಟ್ಟಿದ್ವಿ. ಯಾಕಂದ್ರೆ ನಮ್ಮ ತಂದೆ ಸೈಯದ್ ಮಹಮೂದ್ 3000 ಮಠ ಜಗದ್ಗುರು ಸ್ವಾಮೀಜಿಯವರು, ಚರ್ಚ್ ಫಾದರು, ಸಿಖ್ ಧರ್ಮಗುರು, ನಾನು, ಅನೇಕ ಹಿಂದೂ ಮುಸಲ್ಮಾನ್ ಅದರಾಗ ಭಾಗವಹಿಸಿದರು. ತನ್ನ ನಂತರ 24ನೇ ತಾರೀಕು ಆದ ನಂತರ ನವಂಬರ್ 10 ದಿವಸ ಬಿಟ್ಟು ಇದು ಯತ್ನಾಳ್ ಹೇಳ್ತಾರೆ ಅವರು ನೋಡ್ರಿ, ಅವ್ರದ್ದು ವೈಯಕ್ತಿಕ ಅದು ಇದು ನಮ್ದು ಏನಿದೆ, ನಾವು ಸರ್ವಧರ್ಮ ಸಮ್ಮೇಳನ ಮಾಡಿದ್ವಿ 24 ತಾರೀಕಿಗೆ. ಯಾವಾಗ ಯಾರೂ ಏನು ಹೇಳಿಲ್ಲ. ನವಂಬರ್ 24ಗೆ ಮಾಡೀವಿ. ಯಾವಾಗೂ ನಮ್ಮ ತಂದೆಯವರು ಶಾಂತಿ ಸಲುವಾಗಿ ಇಲ್ಲಿ ಅದು ಸಲುವಾಗಿ ಅವರು ಕೆಲಸ ಮಾಡ್ತಿದ್ರು. ಅದರಾದ ಮೇಲೆ ಅವರು 14 ವರ್ಷ 11 ವರ್ಷ ಆಯಿತು. 11 ವರ್ಷದಿಂದ ನಾ ಕೆಲಸ ಸೇವೆ ಮಾಡಾಕತ್ತೀನಿ. ನಾ ಅಂಥ ಮಂದಿಗೆ ಯಾಕೆ ಸ್ಟೇಜ್ ಮೇಲೆ ಕರಿಬೇಕು? ನೀವು ಹುಷಾರು ಮಾಡಬೇಕು. ತಾವು ಪ್ರೇಸ್ ಅವರು, ನೀವು ಅವ್ರಿಗೆ ಪ್ರಶ್ನೆ ಮಾಡಿ, ಯತ್ನಾಳ್ ಸಾಹೇಬ್ರಿಗೆ ಪ್ರಶ್ನೆ ಮಾಡಿ. ಭಾಳ ಡೈನಾಮಿಕ್ MLA ಇದ್ದಾರೆ ಬಿಜಾಪುರದ, ಅವ್ರಿಗೆ ಕೇಳಿ ಸಾಹೇಬ್ರಿಗೆ ಯಾರಿದ್ದಾರೆ ಅವ್ರ ಹೆಸರು ಕೇಳಿ ಸರ್, ಕೇಳಿ ಅದು ಇದು ಮಾತಾಡಬೇಕು. ನಾವು ಹೆಂಗೆ ನೀವು ಪ್ರಶ್ನೆ ಮಾಡಿದ್ದು ನಾವು ಏನು ನಾವು ನವಂಬರು 21, 22, 23, 24ಕ್ಕೆ ಒಂದು ಸರ್ವಧರ್ಮ.